ಈ ರೀತಿ ಒಂದು ಏಳೆಂಟು. Hi guys, super Jodi YouTube channel. ಇವತ್ತು ಸ್ಪೆಷಲ್ ಆಗಿ ಮೊಟ್ಟೆ ಗೊಜ್ಜು ಮಾಡ್ತಾ ಇದ್ದೀನಿ. ಸ್ಪೈಸಿಯಾಗಿ ಹೋಟೆಲ್ ಸ್ಟೈಲಲ್ಲಿ ಮಾಡ್ತೀನಿ. ಅದು ಯಾವ ರೀತಿ ಅಂತ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಹೆಚ್ಚಿರೋ ಹಸಿಮೆಣಸಿಕಾಯಿನ ಹಾಕೋಣ, ಹಾಗೆ ಈರುಳ್ಳಿನ ಹಾಕೋಣ. ಹೆಚ್ಚಿರೋ ಈರುಳ್ಳಿನ ಕೂಡ ಹಾಕಿ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಕಲರ್ ಬಂದಿದೆ. ಒಂದು 2 ನಿಮಿಷ ಈ ರೀತಿ ಇನ್ನು ಫ್ರೈ ಮಾಡಿದರೆ ಹಸಿ ಸ್ಮೆಲ್ ಹೋಗುತ್ತೆ, ಆಮೇಲೆ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ಹೆಚ್ಚಿರೋ ಟೊಮೆಟೊನೂ ಕೂಡ ಹಾಕೋಣ. ಫ್ರೆಂಡ್ಸ್, ಇವಾಗ ಟೊಮೆಟೊನೂ ಕೂಡ ಸ್ಮಾಶ್ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಫ್ರೆಂಡ್ಸ್, ಇವಾಗ ಸ್ವಲ್ಪ ನೀರು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಲ್ಲ, ಅನ್ನಕ್ಕೂ ಕೂಡ ಅನ್ನಕ್ಕೆ ಹಾಕೊಂಡು ನೀರು ಹಾಕಿದ್ದೀನಿ. ಒಂದು ನಿಮಿಷ ಕುದೀಲಿ ಅದು. ಇದಕ್ಕೀಗ ಸ್ವಲ್ಪ ಖಾರ ಪುಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ, ಇದ್ರ ಜೊತೆಯಲ್ಲಿ ಸ್ವಲ್ಪ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರುವ ಸಾಂಬಾರ್ ಪುಡಿಯನ್ನು ಸ್ವಲ್ಪ ಹಾಕ್ತೀನಿ.
ಇವಾಗ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದಕ್ಕೆ ಇವಾಗ ಒಂದು ಮೊಟ್ಟೆ ಹೊಡೆದು ಹಾಕೋಣ. ಏಕೆ ಫ್ರೆಂಡ್ಸ್, ಮೊಟ್ಟೆ ಹೊಡೆದು ಹಾಕಿದೆ, ಮೊಟ್ಟೆ ಗೊಜ್ಜು ರೆಡಿ ಆಗಿದೆ. ಬಟ್ ಏನಪ್ಪ ಅಂತಂದ್ರೆ ಇದಕ್ಕೆ ಎರಡು ಮೊಟ್ಟೆ ಬೇಯಿಸಿದ್ದೆ ಸ್ಪೆಷಲ್ ಆಗಿ, ನಾಟಿ ಸ್ಟೈಲಲ್ಲಿ ಒಳ್ಳೆ ಸ್ಪೆಷಲ್ ಆಗಿರಲಿ ಅಂತೇಳಿ ಎರಡು ಮೊಟ್ಟೆ ಬೇಯಿಸಿದ್ದೆ. ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ ಕಟ್ ಮಾಡಿ. ಈ ರೀತಿ ಒಂದು ಏಳೆಂಟು ಪೀಸ್ ಮಾಡಿ, ಒಂದೊಂದು ಮೊಟ್ಟೆಯಲ್ಲಿ ಒಂದು ಏಳೆಂಟು ಪೀಸ್ ಮಾಡಿ ಹಾಕಿ. ಫ್ರೆಂಡ್ಸ್, ಇವಾಗ ಕೊತ್ತಂಬರಿ ಪುದೀನ ಸಣ್ಣಕ್ಕೆ ಹೆಚ್ಚಿ ಹಾಕಿ. ಫ್ರೆಂಡ್ಸ್, ಮೊಟ್ಟೆ ಗೊಜ್ಜು ರೆಡಿ ಆಯಿತು, ಸೂಪರ್ ಆಗಿ ಆಗಿದೆ. ಮೊಟ್ಟೆ ಗೊಜ್ಜು ರೆಡಿ ಮಾಡಿದ್ದೀನಿ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ನಾವು ಯಾವುದೇ ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ, ನೀವೇ ಸಹ ಮೊದಲು ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದು ಜಸ್ಟ್ 5 ನಿಮಿಷದಲ್ಲೇ ರೆಡಿ ಆಗುವಂತಹ ಮೊಟ್ಟೆ ಗೊಜ್ಜಿದು.
ಈ ಗೊಜ್ಜಿಗೆ ಕಾಂಬಿನೇಷನ್ ಏನಪ್ಪ ಅಂತಂದರೆ ಬಿಸಿ ರೊಟ್ಟೆ, ಚಪಾತಿ, ಆಮೇಲೆ ಅನ್ನಕ್ಕೂ ಹಾಕೊಂಡು ಊಟ ಮಾಡ್ಬೋದು.